ನಮಸ್ಕಾರ ಸನ್ಮಿತ್ರರೇ, ನಾನು ನಿಮ್ಮವ ಮಲ್ಲಿಕಾರ್ಜುನ್ ಕಲ್ಲಪ್ಪ ಕಕಮರಿ, ಶಿಕ್ಷಕರು ಹಾಗೂ ಸಾಹಿತಿಗಳು, ಅಥಣಿ, ಬೆಳಗಾವಿ ಜಿಲ್ಲೆ. ಅಲ್ಲಮ ಸಾಂಸ್ಕೃತಿಕ ವೇದಿಕೆಯ ವತಿಯಿಂದ ಕನ್ನಡ ರಾಜ್ಯೋತ್ಸವ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂಥ ಕವಿಗೋಷ್ಠಿಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನನ್ನ ಕವನದ ಶೀರ್ಷಿಕೆ ಚಿರಾಯು ಕನ್ನಡ. ಕನ್ನಡ ಕನ್ನಡ ಮಾತೃಭಾಷೆ ಕನ್ನಡ, ತಾಯಿಯ ಮಡಿಲಲ್ಲಿ ಕಲಿತ ಭಾಷೆ ಕನ್ನಡ, ತೊದಲುತ್ತಾ ನಲಿಯುತ್ತಾ ನುಡಿದ ಭಾಷೆ ಕನ್ನಡ, ಆಡಿ ಹಾಡಿ ಕುಣಿಯುತ್ತಾ ತಿಳಿದ ಭಾಷೆ ಕನ್ನಡ, ನಮ್ಮ ನುಡಿಯು ಕನ್ನಡ, ನರನಾಡಿ ಬಿಸಿಯುಸಿರಲು ಕನ್ನಡ, ಸವಿಮಾತಿನ ಚೆನ್ನುಡಿ ಕನ್ನಡ, ಹಸು ನಗೆಯ ಸುಂದರ ಕನ್ನಡ, ಕಲಿಯಲು ಕಲಿಸಲು ಸುಲಭ ಕನ್ನಡ, ಕವನ ಬರೆಯಲು ಸರಳ ಸವಿಗನ್ನಡ, ಎಲ್ಲರನ್ನ ಪ್ರೀತಿಸುವ ಪ್ರೇಮ ಕನ್ನಡ, ಅನ್ಯಾಯವ ಸಹಿಸದ ಹೋರಾಟ ಕನ್ನಡ, ಹಳಗನ್ನಡ ನಡುಗನ್ನಡ ಹೊಸಗನ್ನಡ, ವಿವಿಧ ಸ್ತರಗಳ ಕನ್ನಡ, ಶಾಸ್ತ್ರೀಯ ಸ್ಥಾನಮಾನ ಪಡೆದ ಸಿರಿಗನ್ನಡ ಕನ್ನಡ, ಕನ್ನಡಿಗನೆಂಬ ಹೆಮ್ಮೆಯ ಅಭಿಮಾನದ ಕನ್ನಡ, ದೈವಭಾಷೆ ಪುಣ್ಯಭಾಷೆ ಸತ್ಯ ಸೃಷ್ಟಿ ಕನ್ನಡ, ಅನ್ನ ತಾಣ ಬದುಕು ತಿಳಿಸೋ ಜೀವಭಾಷೆ ಕನ್ನಡ, ಕನ್ನಡ ಕನ್ನಡ ಹೇಳಿ ಎಲ್ಲ ಕನ್ನಡ, ಎಲ್ಲಿದ್ದರೂ ನೀನು ಮರೆಯದಿರು ಕನ್ನಡ, ಸ್ಥಿತ್ಯಂತರ ಗತ್ಯಂತರ ಜೊತೆ ನಿತ್ಯ ಚಿರಾಯು ಕನ್ನಡ. ಧನ್ಯವಾದಗಳು.